ನಮಸ್ತೆ ಎಲ್ಲರಿಗೂ, ನಮ್ಮ ನಿಯತಿ ಕಿಡ್ಸ್ ಚಾನೆಲ್ಗೆ ಸ್ವಾಗತ.
ನಿಯತಿ, ನಾವು ಇವಾಗ ಮೊದಲನೇ ಪಾಠವನ್ನು ಓದೋಣ. ಒಂದು ದಿನ ಕೆಂಪು ಲಾರಿ ಪೇಟೆಗೆ ಧಾನ್ಯದ ಚೀಲಗಳನ್ನು ತೆಗೆದುಕೊಂಡು ಹೋಗುತ್ತಿತ್ತು. ಹಠಾತ್ ಮಳೆ ಜೋರಾಗಿ ಶುರುವಾಯಿತು. ರಸ್ತೆ ಒದ್ದೆಯಾಯಿತು, ಸ್ಲಿಪ್ಪರಿ ಆಯಿತು. ಸರ್ರ್ ಅಂತ ಲಾರಿ ಜಾರಿ ಬಿಟ್ಟಿತು. ಚೀಲಗಳು ಕೆಳಗೆ ಬಿದ್ದು ಧಾನ್ಯಗಳು ಎಲ್ಲೆಲ್ಲೂ ಚೆಲ್ಲಿಬಿಟ್ಟವು. ಅದನ್ನು ನೋಡಿ ಹಳ್ಳಿಯ ಜನರು ಓಡೋಡಿ ಬಂದರು. ಲಾರಿ ಅಣ್ಣ, ಚಿಂತಿಸಬೇಡ, ನಾವು ಸಹಾಯ ಮಾಡ್ತೀವಿ ಎಂದು ಚೀಲಗಳನ್ನು ಮತ್ತೆ ತುಂಬಲು ಸಹಾಯ ಮಾಡಿದರು. ಲಾರಿ ಅಣ್ಣನಿಗೆ ತುಂಬ ಸಂತೋಷವಾಯಿತು. ಧನ್ಯವಾದಗಳನ್ನು ತಿಳಿಸಿದನು. ಮತ್ತೆ ಲಾರಿಯು ಪೇಟೆಯ ಕಡೆಗೆ ಹೊರಟಿತು. ಈ ಪಾಠದಿಂದ ತಿಳಿಯುವುದೇನೆಂದರೆ, ಒಟ್ಟಾಗಿ ಕೆಲಸ ಮಾಡುವುದರಿಂದ ಯಾವ ಸಮಸ್ಯೆಯೂ ಕೂಡ ದೊಡ್ಡದಾಗಿ ಕಾಣಿಸುವುದಿಲ್ಲ.
ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆತ್ಬೇಡಿ. ಧನ್ಯವಾದಗಳು.